ನಗರದ ಸರ್ಕಾರಿ ಪೇಟೆ ಪ್ರೈಮರಿ ಶಾಲೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಇವರ ಸಹಯೋಗದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ, ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜ್ಜೀವನರಾಮ್ ಅವರ ಜನ್ಮದಿನಾಚರಣೆ ಅದ್ದೂರಿಯಾಗಿ ನಡೆಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಬಳಿ ಡಾಕ್ಟರ್ ಬಾಬು ಜಗಜ್ಜೀವನರಾಮ್ ರವರ ಭಾವಚಿತ್ರದ ಮೆರವಣಿಗೆಗೆ ಶಾಸಕ ಸಿ ಪುಟ್ಟರಂಗಶೆಟ್ಟಿಯವರು ಚಾಲನೆ ನೀಡಿದರು. ಬಳಿಕ ಮೆರವಣಿಗೆಯು ವಿವಿಧ ಕಲಾ ತಂಡಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಾದ ದೊಡ್ಡ ಅಂಗಡಿ ಬೀದಿ, ಚಿಕ್ಕ ಅಂಗಡಿ ಬೀದಿ, ಸಂತೆ ಮರನಹಳ್ಳಿ ವೃತ್ತದ ಮಾರ್ಗವಾಗಿ ಸಾಗಿ ಸರ್ಕಾರಿ ಪೇಟೆ ಪ್ರೈಮರಿ ಶಾಲೆ ಆವರಣದಲ್ಲಿ ಅಂತ್ಯವಾಯಿತು. ವೇದಿಕೆ ಕಾರ್ಯಕ್ರಮವನ್ನು ಸಂಸದ ಸುನಿಲ್ ಬೋಸ್ ಉದ್ಘಾಟಿಸಿ ಮಾತನಾಡಿದರು. ಭೋಗಪುರ ಸರ್ಕಾರಿ ಪ್ರಥಮ ದರ್ಜೆ ವಸತಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪಿ ದೇವರಾಜು ಮುಖ್ಯ ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್ ಮುನ್ನಾ, ಜಿಲ್ಲಾಧಿಕಾರಿ ಶಿಲ್ಪನಾಗ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಎಚ್ವಿ ಚಂದ್ರು, ತಹಶೀಲ್ದಾರ್ ಗಿರಿಜಾ, ನಗರಸಭೆ ಆಯುಕ್ತ ಎಸ್ವಿ ರಾಮದಾಸ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮುನಿರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್, ಒಂಚೂರಿಂದ ಹಿಂಗೆ ಹಿಂದ್ಗಡೆಯಿಂದ ಹಾಕಿ ಸರ್, ಹಿಂದ್ಗಡೆ.
ನಾವೆಲ್ಲರೂ ಸೇರಿ ಅದ್ದೂರಿಯಾಗಿ ಜಿಲ್ಲಾಡಳಿತ ವತಿಯಿಂದ ಹಾಗೂ ಸಮಾಜ ಕಲ್ಯಾಣ ವತಿಯಿಂದ 118ನೇ ಜಯಂತಿ, ಡಾಕ್ಟರ್ ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿ ತಿಳಿಸಿದಂಗೆ ಅವರು ಒಂದು ಬಡ ಕುಟುಂಬದಲ್ಲಿ ಏಪ್ರಿಲ್ 5ನೇ ತಾರೀಕು 1908ರಲ್ಲಿ ಚೌಂದ ಅಂತ ಒಂದು ಗ್ರಾಮದಲ್ಲಿ, ಬಿಹಾರದ ಒಂದು ಗ್ರಾಮದಲ್ಲಿ ಜನಿಸಿದಂಥವ್ರು. ಬಾಲ್ಯದಲ್ಲಿ ಅವರು ಈ ಅಸ್ಪೃಶ್ಯತೆಯನ್ನು ಕಂಡು ಪ್ರತ್ಯೇಕವಾಗಿ ಇಟ್ಟಂಥ ಮಡಕೆನ ಒಡೆದಾಕಿ ಪ್ರತಿಭಟನೆ ಮಾಡಿದಂಥವ್ರು ಬಾಲ್ಯದಲ್ಲಿ. ಅಂದರೆ ಆಗಲೇ ಅವಮಾನವನ್ನು ಅವರು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದನ್ನ ಪ್ರತಿಭಟನೆ ಮಾಡಿದಂಥದ್ದು. ಹಾಗೇನೆ ಊರುಗಳಲ್ಲಿ ಇದ್ದಂಥ ಪ್ರತ್ಯೇಕವಾಗಿ ಕ್ಷೌರ ಮಾಡುವಂಥ ಒಂದು ಪದ್ಧತಿ ಏನಿತ್ತು ಅದನ್ನ ಪ್ರಬಲವಾಗಿ, ಮತ್ತೆ ತಿಂಡಿ ಮತ್ತೆ ನೀರುಗಳ ಪ್ರತ್ಯೇಕವಾಗಿ ಏನು ಕೊಡ್ತಾ ಇದ್ರು ಅದನ್ನ ಪ್ರಬಲವಾಗಿ ಅದನ್ನ ಖಂಡನೆ ಮಾಡಿ ಪ್ರತಿಭಟನೆ ಮಾಡಿದಂಥವ್ರು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಅದಾದಮೇಲೆ ಮುಂದೆ ಅವರು ವೆಸ್ಟ್ ಬೆಂಗಾಲ್ಗೆ ಅವರ ವಿದ್ಯಾಭ್ಯಾಸಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ಅಲ್ಲಿ ಅವರು ಕಮ್ಯುನಿಸ್ಟ್ ಅವರ ಪ್ರಭಾವಕ್ಕೆ ಒಳಗಾಗ್ದೇನೆ ಒಬ್ಬ ಅಪ್ಪಟ ಕಾಂಗ್ರೆಸ್ನಾಗಿ ಅವರು ರೂಪುಗೊಳ್ತಾರೆ. ಮುಂದೆ ಅವರು ಜವಾಹರ್ಲಾಲ್ ನೆಹರು ಅವರ ಒಂದು ಕ್ಯಾಬಿನೆಟ್ ಅಲ್ಲಿ ಅತ್ಯಂತ ಕಿರಿಯ ಕಾರ್ಮಿಕ ಸಚಿವರಾಗಿ ಅವರ ಅಧಿಕಾರಗಳನ್ನ ವಹಿಸ್ಕೊಳ್ತಾರೆ. ವಹಿಸ್ಕೊಂಡಂತ ಸಂದರ್ಭದಲ್ಲಿ ಇವಾಗಲೂ ಕೂಡ ಅವರು ಮನಗಂಡಂಥದ್ದು ಮೊದಲಿಗೆ ಕಾರ್ಮಿಕರು ಅತಿ ಹೆಚ್ಚು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ ಸೇರಿದವರಾಗಿದ್ದಾರೆ ಅಂತ ತಿಳಿದು ಅವ್ರಿಗೋಸ್ಕರ ಒಂದು ಕಾಯ್ದೆಗಳನ್ನ ತರ್ತಾರೆ. ಪ್ರಮುಖ ಕಾಯ್ದೆ ಅಂದ್ರೆ ಈಗಲೂ ಕೂಡ ಅದು ಕಾರ್ಮಿಕರಿಗಿದೆ. ಕಾರ್ಮಿಕರಿಗೆ ವಿಮೆ ಮಾಡಿಸುವಂತ ಒಂದು ಕಾನೂನನ್ನ ಜಾರಿಗೆ ತಂದಂತ ಹೆಗ್ಗಳಿಕೆ ಅದು ನಮ್ಮ ಬಾಬು ಜಗಜೀವನರಾಮ್ ಅವರಿಗೆ ಸೇರ್ಬೇಕು ಅಂತ ಹೇಳಕ್ಕೆ ಬಯಸ್ತೇನೆ. ಹಾಗೆ ಅನೇಕ ಕಾಯ್ದೆಗಳು, ಕೈಗಾರಿಕೆ.